ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರು ಎಲ್ರಿಗೂ ಧನ್ಯವಾದಗಳು. ಇವತ್ತು ವೀಕ್ಲಿ ರೀಡಿಂಗ್ ಆಗಿತ್ತೆ. ವೀಕ್ಲಿ ರೀಡಿಂಗ್ ಏನಿದೆ ಅಂತ ನೋಡೋಣ. ಯಾವ ದೇವರ ಆಶೀರ್ವಾದ ನಿಮಗೆ ಸಿಗ್ತಾ ಇದೆ? ಇದು ಒಂದು ಜನರಲ್ ರೀಡಿಂಗ್ ಆಗಿರುತ್ತೆ. ನಿಮಗೆ ಅನ್ವಯ ಆದರೆ ಮಾತ್ರ ನೀವು ತಗೊಳ್ಳಿ. Thank you. Parvati ದೇವಿಯ ಆಶೀರ್ವಾದ ನಿಮಗೆ ಸಿಗ್ತಾ ಇರೋದ್ರಿಂದ ತುಂಬ ಸಕ್ಸಸ್ ಇದೆ. ಮತ್ತು ನಿಮ್ಮ ಶತ್ರುಗಳು ಯಾರಿದ್ದಾರೆ ಅವರು ನಿಮ್ಮ ಮುಂದೆ ಬರೋದಕ್ಕೆ ಹೆದರ್ಬೋದು. ಮತ್ತು ಶತ್ರುಗಳು ಇಲ್ಲಿಗೆ ಸ್ಟಾಪ್ ಮಾಡ್ಬೋದು. ನಿಮ್ಮ ಹತ್ರ ಇಷ್ಟು ದಿನ ಏನು ಶತ್ರುತ್ವನ ತೋರಿಸ್ತಾ ಇದ್ದರು ಅವರು ನಿಮಗೆ ಇನ್ನು ಮುಂದೆ ನಿಮ್ಮನ್ನು ನೋಡಿ ಭಯ ಪಡ್ಕೊಳ್ಳೋಂಥ ಸಾಧ್ಯತೆ ಇದೆ. ಮತ್ತು ಇಲ್ಲಿ ನಿಮಗೆ ಏನೋ ಒಂದು ಕೆಲಸಗಳ ಕೆಲಸಗಳಾಗ್ತಾ ಇದ್ವು ಅಲ್ವಾ, ಅದು ಒಂದು ಕಂಪ್ಲೀಟ್ ಆಗುವಂಥ ಸಾಧ್ಯತೆ ಇದೆ. ನಿಮ್ಮ ಮುಂದೆ ಇನ್ನೂ ಒಂದು ದೈವಶಕ್ತಿ ನಿಮ್ಮ ಹಿಂದೆ ಇರುತ್ತೆ. ಇನ್ನು ಮುಂದೆ ನಿಮಗೆ ಒಂದು ವಿಘ್ನೇಶ್ವರನ ಆಶೀರ್ವಾದನೂ ಕೂಡ ಸಿಗ್ತಾ ಇದೆ ಈ ವೀಕಲ್ಲಿ. ಅವರ ಆಶೀರ್ವಾದದಿಂದ ನಿಮ್ಮ ಒಂದಿಷ್ಟು ಕೆಲಸಗಳು, ಕಾರ್ಯಗಳು ನೆರವೇರುವಂಥ ಸಾಧ್ಯತೆ ಕೂಡ ಇದೆ. ಅವರನ್ನು ಪ್ರಾರ್ಥನೆ ಮಾಡಿ ಅಂತಲೂ ಇದೆ. ತುಂಬ ಸಕ್ಸಸ್ಸನ್ನು ಕಾಣ್ತೀರಾ, ತುಂಬ ಸ್ಟ್ರೆಂತ್ ಆಗ್ತೀರಾ. ಇನ್ನು ಮುಂದೆ ನೀವು ತುಂಬ ಸ್ಟ್ರಾಂಗ್ ಪರ್ಸನ್ ಆಗೋದ್ರಲ್ಲಿ ಇದ್ದೀರಾ ನೀವು ಅಂತಲೂ ಇಲ್ಲಿ ಇದೆ. ಈ ವೀಕಲ್ಲಿ ಏನು ಬರ್ತಾ ಇದೆ, ಏನು ಬದಲಾವಣೆಗಳು ಆಗ್ತಾ ಇದೆ ನೋಡೋಣ. Thank you. ಎರಡೆರಡು ಕನ್ಫ್ಯೂಷನ್ಸ್ನ ನೀವು ಇಟ್ಕೊಂಡಿರುವಂಥದ್ದು ಇಲ್ಲಿ ಬ್ಯಾಲೆನ್ಸ್ ಮಾಡ್ತಾ ಇದ್ದೀರಾ. ಒಂದು ದುಡ್ಡಿನ ವಿಚಾರವಾಗಿ ತುಂಬ ಬ್ಯಾಲೆನ್ಸಿಂಗ್ ಆಗಿ ಇದೆ, ಮತ್ತು ಒಂದು ಪ್ರೀತಿ ವಿಚಾರದಲ್ಲೂ ಬ್ಯಾಲೆನ್ಸಿಂಗ್ ಆಗಿದೆ. ಇಲ್ಲಿ ಯಾರ್ದೋ ಮನೆಯಲ್ಲಿ ಒಂದಿಷ್ಟು ಬ್ಲ್ಯಾಕ್ ಮ್ಯಾಜಿಕ್ ಆಗಿದೆ, ಅದನ್ನು ಕ್ಲಿಯರ್ ಮಾಡ್ಕೊಳ್ಳಿ. ಒಂದು ಹೆಣ್ಣಿನ ವಿಚಾರವಾಗಿ ಆಗಿರ್ಬೋದು, ಒಂದು ಥರ್ಡ್ ಪಾರ್ಟಿ ವಿಚಾರವಾಗಿ ಒಂದಿಷ್ಟು ಬ್ಲ್ಯಾಕ್ ಮ್ಯಾಜಿಕ್ಗಳಾಗಿದೆ, ಅದನ್ನು ಸರಿ ಮಾಡ್ಕೊಳ್ಳಿ. ಒಬ್ಬ ಮೆಜಿಷಿಯನ್ ಹತ್ರನೂ ನೀವು ಒಬ್ಬರು ಯಾರಿಗೆ ನಿಮಗೆ ಗೊತ್ತಿರುವಂಥ ಒಬ್ಬ ಮೆಜಿಷಿಯನ್ ಹತ್ರ ಹೋಗಿ, ಸಾರಿ ಆ ಮೆಜಿಷಿಯನ್ ಹತ್ರ ಹೋಗಿ ಅದನ್ನು ತೆಗೆಸ್ಕೊಳ್ಳಿ ಅಂತಲೂ ಇಲ್ಲಿ ಸಂದೇಶ ಸಿಗ್ತಾ ಇದೆ. ಮತ್ತು ಯಾರು ಇಲ್ಲಿ ತುಂಬ ನಿಮಗೆ ಬೇಜಾರಾಗಿರುವಂಥದ್ದು ಇದೆ. ಇಲ್ಲಿ ತುಂಬ ಬ್ಯಾಲೆನ್ಸಿಂಗ್ ಆಗಿದ್ದೀರಾ, ನಿಮಗೆ ಏನು ಮಾಡಬೇಕು ಅಂತ ಗೊತ್ತಾಗದೇನೂ ಕೂಡ ಒಂದಿಷ್ಟು ಎಡವಟ್ಟುಗಳನ್ನು ಮಾಡ್ಕೋತಾ ಇದ್ದೀರಾ ನಿಮ್ಮ ಲೈಫಿನಲ್ಲಿ. ದಯವಿಟ್ಟು ಸರಿಯಾಗಿ ನಿಮ್ಮ ಕಡೆ ಗಮನನ ಕೊಡಿ ಮತ್ತು ನಿಮ್ಮ ಒಂದಿಷ್ಟು ಸಜೆಷನ್ಗಳನ್ನು ತಗೊಳ್ಳಿ. ನೀವು ನಿಮ್ಮ ತಾಯಿ ಕಡೆಯಿಂದ ಒಂದು ಆಶೀರ್ವಾದ ಸಿಗ್ತಾ ಇದೆ, ಪ್ರೆಗ್ನೆನ್ಸಿ ಕೂಡ ಬರುವಂಥದ್ದು ಇದೆ. ನೀವು ಒಂದು ಎಮೋಷನಲ್ ಆಗುವಂಥದ್ದು ಈ ವೀಕಲ್ಲಿ ಆಗುತ್ತೆ. ಒಂದು ಎಮೋಷನಲ್ಲಿ ಹಾಗೂ ಒಂದು ಎಮೋಷನಲ್ಲಿ ತುಂಬ ಎಮೋಷನಲ್ ಆಗಿಬಿಡ್ತೀರ. ತಾಯಿ ವಿಚಾರವಾಗಿ ಆಯಿತು, ನಿಮ್ಮ ಪಾರ್ಟ್ನರ್ ವಿಚಾರವಾಗಿ, ಏನೋ ಒಂದು ವಿಚಾರವಾಗಿ, ನಿಮ್ಮ ಪ್ರೀತಿ ವಿಚಾರವಾಗಿ ಏನೋ ತುಂಬ ಎಮೋಷನಲ್ ಆಗುವಂಥದ್ದು ಈ ವೀಕಲ್ಲಿ ಇರುತ್ತೆ. ಫೈನಾನ್ಷಿಯಲಿ ವಿಚಾರವಾಗಿಯೂ ಕೂಡ ಒಂದಿಷ್ಟು ಸಮಸ್ಯೆಗಳಾಗ್ಬೋದು. ಒಂದು ಸ್ವಲ್ಪ ಈ ವೀಕಲ್ಲಿ ದುಡ್ಡಿನ ವ್ಯವಸ್ಥೆ, ದುಡ್ಡಿನ ಅದು ಒಂದು ಸ್ವಲ್ಪ ಕಂಟ್ರೋಲಲ್ಲಿ ಇರುತ್ತೆ ನಿಮಗೆ. ಒಂದು ಫೈನಾನ್ಷಿಯಲಿ ಪ್ರಾಬ್ಲಮ್ಸ್ ಆಗ್ಬೋದು. ಪ್ರೀತಿ ವಿಚಾರದಲ್ಲಿ ಅಂದರೆ ತುಂಬ ಪ್ರೀತಿನ ಮಾಡ್ತಾರೆ ಅಂತಲೂ ಇದೆ. ತುಂಬ ಇಷ್ಟಪಡ್ತೀರಾ. ಫ್ರೆಂಡ್ಸ್ ಕೂಡ ಪಾರ್ಟಿ, ಫ್ರೆಂಡ್ಸ್ ಒಂದು ಫಂಕ್ಷನ್ ಕೂಡ ಅಟೆಂಡ್ ಮಾಡುವಂಥದ್ದು ಇದೆ. ಇಷ್ಟು ದಿನ ನೀವು ಏನೋ ಒಂದು ಕೇರಿಂಗ್ ಮಾಡ್ತಾ ಇದ್ರಿ, ಒಂದು ಎಮೋಷನಲಿ ಫೀಲ್ ಮಾಡ್ತಾ ಇದ್ರಿ, ಅದಕ್ಕೆ ಒಂದು ಎಂಡ್ ಆಗುವಂಥದ್ದು ಇದೆ. ಮತ್ತು ಕೆಲವ್ರಿಗೆ ಇಲ್ಲಿ ಕೇರಿಂಗ್ ಮಾಡ್ತಾ ಇದ್ರಿ, ನೀವು ಎಮೋಷನಲಿ ಫೀಲ್ ಮಾಡ್ತಾ ಇದ್ರಿ ಅಲ್ವಾ, ಅದು ಒಬ್ಬ ಮಧ್ಯದಲ್ಲಿ ಏನೋ ಒಂದು ಪ್ರಾಬ್ಲಮ್ಸ್ ಆಗಿರೋದ್ರಿಂದ ನಿಮಗೆ ಇಷ್ಟೊಂದು ನೋವು ಆಗ್ತಾ ಇರುವಂಥದ್ದು. ತುಂಬ ಬ್ಯಾಲೆನ್ಸಿಂಗ್ ಮಾಡ್ತಾ ಇದ್ರಿ ಅಂತಲೂ ಇದೆ. ಅದು ಒಂದು ಮೆಜಿಷಿಯನ್ ಕೈವಾಡನೂ ಕೂಡ ಇರ್ಬೋದು, ಒಂದು ಬ್ಲ್ಯಾಕ್ ಮ್ಯಾಜಿಕ್ ಎನರ್ಜಿ ಕೂಡ ಇರ್ಬೋದು. ದಯವಿಟ್ಟು ಅದನ್ನು ಸ್ವಲ್ಪ ಹುಷಾರಾಗಿ ನೋಡ್ಕೊಳ್ಳಿ ಅಂತಲೂ ಇದೆ. ಮತ್ತು ಒಂದು ನಿಮ್ಮ ಮೋಸ್ಟ್ಲಿ ನಿಮ್ಮ ಅಕ್ಕಪಕ್ಕ ಸುತ್ತಮುತ್ತ ಜಾಗನ ಫಸ್ಟು ಕ್ಲೀನಾಗಿ ಇಟ್ಕೊಳ್ಳಿ, ಏನೋ ಸಮಸ್ಯೆ ಆಗಿರ್ಬೋದು ಅಂತಲೂ ಇದೆ. ನೀವು ತುಂಬ ಬ್ರಿಲಿಯಂಟ್ ಕೂಡ ಇದ್ದೀರಾ, ಎಲ್ಲ ತಿಳಿದಿದ್ರೂ ಕೂಡ ಆ ಒಂದು ನೀವು ಅಂದ್ಕೊಂಡಿರೋ ಥರ ಒಂದು ಡ್ರ ಎಲ್ಲ ತಿಳಿದಿದ್ರೂ ಕೂಡ ಏನು ಗೊತ್ತಿಲ್ಲದೆ ಇರೋ ಥರ ಈ ವೀಕಲ್ಲಿ ಇರ್ತೀರ. ಎಲ್ಲ ಗೊತ್ತಿದ್ರೂ ಕೂಡ ನನಗೇನು ಗೊತ್ತಿಲ್ಲ ಅನ್ನೋ ಒಂದು ರೇಂಜಲ್ಲಿ ಈ ವೀಕಲ್ಲಿ ಇರ್ತೀರ. ಮತ್ತು ತುಂಬ ಪ್ರೀತಿನ ಮಾಡ್ತೀರಾ ನೀವು, ತುಂಬ ಪ್ರೀತಿ, ಎಲ್ರಿಗೂ ಪ್ರೀತಿನ ಕೊಡೋದಕ್ಕೆ ಟ್ರೈ ಮಾಡ್ತೀರಾ. ಎಲ್ರಿಗೂ ಕೂಡ ಒಂದು ಪ್ರೀತಿ ಭಾವನೆ ನಿಮ್ಮ ಜೀವನ ಈ ವೀಕಲ್ಲಿ ಇರುತ್ತೆ. ಎಲ್ರಿಗೂ ಪ್ರೀತಿ ಕೊಡ್ತೀರಾ. ಒಂದು ವಿಶಸ್ ಆಗಿರ್ಬೋದು, ಒಂದು ತುಂಬ ಕೆಲಸಗಳ ಕಡೆ ಗಮನ ಕೊಡುವಂಥದ್ದು, ತುಂಬ ಖುಷಿಯಾಗಿ ಇರುವಂಥದ್ದು, ಫ್ರೆಂಡ್ಸ್ ಜೊತೆ ಪಾರ್ಟಿ ಮಾಡುವಂಥದ್ದು, ಈ ಥರ ಈ ವೀಕಲ್ಲಿ ಇರುತ್ತೆ. ತಾಯಿ ವಿಚಾರವಾಗಿ ತುಂಬ ಬೇಜಾರು ಕೂಡ ಮಾಡ್ಕೊಳ್ಳುವಂಥದ್ದು ಇದೆ. ಏಂಜಲ್ಸ್ ಕಡೆಯಿಂದ ನಿಮಗೆ ಏನು ಮೆಸೇಜಸ್ ಸಿಗುತ್ತೆ ಅಂತ ನೋಡೋಣ. ಏಂಜಲ್ ನಿಮಗೆ ಯಾವ ಮೆಸೇಜಸ್ಸನ್ನು ಕೊಡ್ತಾ ಇದ್ದಾರೆ?
ಸಮಥಿಂಗ್ ಬೆಟರ್, ಇವಾಗ ನೀವು ತೊಗೊಂಡಿರುವಂಥದ್ದು ಸಮಥಿಂಗ್ ಬೆಟರಲ್ಲಿ ಇರ್ಬೋದು. ಏಂಜಲ್ಸನ್ನ ಕೇಳಿ ಅಂತಲೂ ಇದೆ. ಮತ್ತು ಇಲ್ಲಿ ವಿತಿನ್ ನೆಕ್ಸ್ಟ್ ಫ್ಯೂ ಮಂತ್ಸ್ ಒಳಗಡೆ ನಿಮ್ಮ ಕೆಲಸಗಳು ಆಗುವಂಥದ್ದು ಇದೆ. ನಿಮ್ಮ ಕೆಲಸಗಳಾಗ್ತಾ ಇಲ್ಲ ಅಂತ ಅಂದರೆ ಯಾವಾಗ ಆಗುತ್ತೆ ಅಂತ ನೀವು ಕೇಳ್ತಾ ಇದ್ದರೆ ವಿತಿನ್ ನೆಕ್ಸ್ಟ್ ಫ್ಯೂ ಮಂತ್ಸ್ ಒಳಗಡೆ ಕೂಡ ಆಗುವಂಥ ಸಾಧ್ಯತೆ ಇದೆ ನೀವು ಅಂದ್ಕೊಂಡಿರುವಂಥದ್ದು. Angels please answer. ಆಪರ್ಚುನಿಟಿಗಳು ಈ ವೀಕಲ್ಲಿ ಬರುವಂಥ ಸಾಧ್ಯತೆ ಇದೆ. ಆಪರ್ಚುನಿಟಿ ಬರ್ತಾ ಇದೆ. ಮೆಡಿಟೇಷನ್ ಮಾಡೋದ್ರಿಂದನೂ ಕೂಡ ನಿಮಗೆ ಒಂದಿಷ್ಟು ಆನ್ಸರ್ಗಳು ಸಿಗುತ್ತೆ. ಮೆಡಿಟೇಷನ್ ಮಾಡಿ ಅಂತಲೂ ಹೇ ಮೆಡಿಟೇಷನ್ ಮಾಡೋ ಮುಖಾಂತರನೂ ಕೂಡ ಇಲ್ಲಿ ನಿಮಗೆ ಒಂದಿಷ್ಟು ಆನ್ಸರ್ಗಳು ಸಿಗುತ್ತೆ. ಮತ್ತು ನಿಮ್ಮ ಜೀವನದಲ್ಲಿ ಏನು ಮಾಡಬೇಕು, ಏನು ಮಾಡಬಾರ್ದು ಅನ್ನೋದು ಒಂದಿಷ್ಟು ನಿಮಗೆ ಗೊತ್ತಾಗುತ್ತೆ. ಈ ವೀಕಲ್ಲಿ ಗೊತ್ತಾಗುತ್ತೆ ನೀವು ಏನು ಆ್ಯಕ್ಷನನ್ನು ನಿಮ್ಮ ಜೀವನದಲ್ಲಿ ತಗೋಬೇಕು ಅನ್ನೋದು ಈ ಮನ್ ಈ ವೀಕಲ್ಲಿ ನಿಮ್ಗೆ ಗೊತ್ತಾಗುತ್ತೆ. ನೀವು ಏನು ಮಾಡಬೇಕು, ಏನು ಮಾಡಬಾರ್ದು, ನಾನು ಯಾವ ರೀತಿಯಾಗಿರಬೇಕು, ನನ್ನ ಲೈಫನ್ನು ಹೆಂಗೆ ಕಂಟಿನ್ಯೂ ಮಾಡಬೇಕು, ಯಾವ ಆ್ಯಕ್ಷನನ್ನು ತಗೋಬೇಕು ಅನ್ನೋದು ಈ ವೀಕಲ್ಲಿ ಆಗಿರುತ್ತೆ. ತುಂಬ ಆಪರ್ಚುನಿಟಿಗಳು ನಿಮ್ಮ ಜೀವನಕ್ಕೆ ಬರ್ತಾ ಇದೆ. ಆಪರ್ಚುನಿಟಿಗಳು ಬರುತ್ತೆ, ಮಿಸ್ ಮಾಡ್ಕೋಬೇಡಿ ಅಂತಲೂ ಇದೆ. ಚಾಮ್ಸ್ ಕಡೆಯಿಂದ ಏನು ಮೆಸೇಜಸ್ ಸಿಗ್ತಾ ಇದೆ ಅಂತ ನೋಡೋಣ. ವೀಕ್ಲಿ ಒಂದಿಷ್ಟು ಕೆಲಸಗಳು ನಿಮಗೆ ಈ ವೀಕಲ್ಲಿ ಕೆಲವರಿಗೆ ನಿಧಾನವಾಗಿ ಓಡುತ್ತೆ, ಬಟ್ ಅದು ತುಂಬ ಯಶಸ್ವಿಯಾಗಿ ನೆರವೇರುತ್ತೆ. ತುಂಬ ಸಕ್ಸಸ್ಸನ್ನು ಕಾಣ್ತೀರ. ಎಷ್ಟು ಇಷ್ಟು ದಿನ ಯಾವ ಕೆಲಸ ನೀವು ಮಾಡ್ತಾ ಇರುವಂಥ ಇಷ್ಟು ದಿನ ಕೆಲಸಗಳು ನೀವು ಏನೇನು ಮಾಡ್ತಾಯಿದ್ರಿ, ಏನೇನು ಪ್ರಯತ್ನಗಳನ್ನ ಪಡ್ತಾ ಇದ್ರಿ, ಅದು ಒಂದು ಲವ್ ವಿಚಾರವಾಗಿ ಆಗಿರ್ಬೋದು, ಒಂದು ನೀವು ಹೋಗ್ತಾ ಇರುವಂಥ ಜಾಬ್ ವಿಚಾರವಾಗಿ, ಕೆರಿಯರ್ ವಿಚಾರವಾಗಿ ಒಂದಿಷ್ಟು ಕನ್ಫ್ಯೂಷನ್ಸ್ ಇರ್ಬೋದು. ನಾನು ಏನೇ ಮಾಡಿದರೂ ನಾವು ಇಷ್ಟೇ ನಿಧಾನಕ್ಕೆ ಹೋಗ್ತಾ ಇದ್ದೀವಿ, ನಾವು ಮುಂದೆ ಸಾಧನೆ ಮಾಡ್ತೀವ ಅಂದರೆ ನೀವು ಹೋಗ್ತಾ ಇರುವಂಥ ದಾರಿ ಸರಿಯಾಗಿದೆ, ಸ್ವಲ್ಪ ನಿಧಾನ ಆಗಿರೋದ್ರಿಂದ ನಿಮಗೆ ಆ ಥರ ಫೀಲ್ ಆಗ್ತಾ ಇರ್ಬೋದು. ಬಟ್ ನಿಮಗೆ ಒಂದು ಸಕ್ಸಸ್, ಒಂದು ಗ್ರೋತ್ ನಿಮ್ಮ ಜೀವನಕ್ಕೆ ಬರ್ತಾ ಇದೆ. ಒಂದು ನೀವು ಏನು ಇಷ್ಟು ದಿನ ಕಷ್ಟಪಟ್ಟಿದ್ದೀರಾ ಅದಕ್ಕೆ ಒಂದು ಒಳ್ಳೆ ಪ್ರತಿಫಲ ಸಿಗ್ತಾ ಇದೆ. ಇಷ್ಟು ದಿನ ಪ್ರೇಯರ್ ಮಾಡ್ತಾಯಿದ್ರಿ, ಈ ಈ ವಾರದಲ್ಲೂ ಕೂಡ ಯಾವುದೋ ಟೆಂಪಲ್ಗೆ ಹೋಗ್ತೀರಾ, ನೀವು ದೇವರ ದರ್ಶನ ಮಾಡ್ತೀರಾ ಅಂತಲೂ ಇದೆ. ದೇವರ ದರ್ಶನನ ಮಾಡೋಕ್ಕೆ ಹೋಗ್ತೀರಾ. ಮತ್ತು ತಾಯಿ ವಿಚಾರವಾಗಿ ಏನು ಒಂದಿಷ್ಟು ಸಮಸ್ಯೆಗಳು ಏನಿದ್ವು ಅದು ಕೂಡ ಪರಿಹಾರ ಆಗ್ಬೋದು. ಇಲ್ಲ ತಾಯಿ ವಿಚಾರವಾಗಿ ನಿಮ್ಗೆ ಏನೋ ಒಂದು ಸಿಗ್ಬೋದು. ಇಲ್ಲೂ ಕೂಡ ತಾಯಿ ಬಗ್ಗೆ ಬಂದಿದೆ, ಪ್ರೆಗ್ನೆನ್ಸಿ ಕೂಡ ಬರುವಂಥದ್ದು ಇದೆ. ತಾಯಿ ವಿಚಾರವಾಗಿ ಏನೋ ಒಂದಿಷ್ಟು ಸಕ್ಸಸ್ ಕಾಣ್ಬೋದು, ಇಲ್ಲ ಅವರನ್ನು ನೀವು ತುಂಬ ಖುಷಿ ಪಡಿಸುವಂಥದ್ದು ಇರ್ಬೋದು. ಮತ್ತು ನೀವು ಅವ್ರ ಜೊತೆ ಎಲ್ಲೋ ಹೊರಗಡೆ ಕೂಡ ಹೋಗುವಂಥದ್ದು, ಪ್ರಯಾಣ ಮಾಡುವಂಥದ್ದು, ತನ್ನ ತಾಯಿ ಜೊತೆ ಆ ದೇವಸ್ಥಾನಕ್ಕೆ ಹೋಗುವಂಥದ್ದು, ಮತ್ತು ಫಿಲ್ಮ್ನ ತೋರಿಸುವಂಥದ್ದು, ಎಲ್ಲೋ ಅವರ ಅವರಿಗೆ ಖುಷಿ ಪಡಿಸೋ ಥರ ಈ ವೀಕಲ್ಲಿ ಇರ್ತೀರ ನೀವು ಅಂತಲೂ ಇದೆ. ತುಂಬ ಅವರಂಗೆ ತುಂಬ ಇಷ್ಟಪಡ್ತೀರಾ. ಮತ್ತು ನಿಮ್ಮ ಜೀವನಕ್ಕೆ ಒಂದು ನೀವು ಇಷ್ಟಪಟ್ಟಿರುವಂಥ ಸಾಂಗ್ ಮ್ಯೂಸಿಕ್ನ ನೀವು ಈ ವೀಕಲ್ಲಿ ಒಂದು ಕೇಳ್ತೀರಾ ಅಂತಲೂ ಇದೆ. ಮತ್ತು ಇಲ್ಲಿ ಯಾರು ಸಂಗೀತನ ಇದು ಮಾಡ್ತಿದ್ದಾರೆ, ಕಲೀತಾ ಇದ್ದಾರೆ, ಅವ್ರಿಗೂ ಕೂಡ ಒಂದು ಯಶಸ್ಸು, ಗ್ರೋತ್ ಸಿಗುತ್ತೆ ಮುಂದಿನ ಜೀವನದಲ್ಲಿ. ನೀವು ಹೋಗ್ತಾ ಇರುವಂಥ ದಾರಿ ಕರೆಕ್ಟಾಗಿ ಇದೆ, ನೀವು ಮಾಡ್ತಾ ಇರುವಂಥ ಪ್ರೇಯರು ಕೂಡ ಕರೆಕ್ಟಾಗಿ ಇದೆ, ನಿಮಗೆ ಒಂದು ಅದೃಷ್ಟ ಇದೆ. ಅದಕ್ಕೆ ಒಂದು ಸ್ವಲ್ಪ ಟೈಮ್ ಬೇಕಾಗುತ್ತೆ. ಆ ಟೈಮ್ ಆದ ನಂತರ ನೀವು ಅಂದ್ಕೊಂಡಿರುವಂಥದ್ದೆಲ್ಲವೂ ಕೂಡ ಇಲ್ಲಿ ಸಕ್ಸಸ್ಸನ್ನು ಕಾಣ್ತೀರಾ ಅಂತಲೂ ಇಲ್ಲಿದೆ. ಈ ವೀಕಲ್ಲಿ ಒಂದು ಸ್ವಲ್ಪ ಸ್ಟಾರ್ಟಿಂಗಲ್ಲಿ ಸ್ಲೋ ಇರುತ್ತೆ, ನೀವು ಮಾಡ್ತಾ ಇರುವಂಥ ಕೆಲಸ ಸ್ಲೋ ಆಗ್ಬೋದು. ಬಟ್ ಹೋಗ್ತಾ ಹೋಗ್ತಾ ಒಂದಿಷ್ಟು ಆ್ಯಕ್ಟಿವ್ ಆಗುವಂಥದ್ದು, ಬೇಗ ಕೆಲಸಗಳನ್ನು ಮುಗಿಸುವಂಥದ್ದು ಇಲ್ಲಿ ಆಗುತ್ತೆ. ಈ ವೀಕಲ್ಲಿ ಈ ರೀಡಿಂಗ್ ಆಗಿರುತ್ತೆ. ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you so much.